ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರ ಸಂಘ, ಅಧಿಕಾರಿಗಳ ಸಂಘ ಮತ್ತು ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘಗಳ ಸಂಯುಕ್ತ ವೇದಿಕೆಯಿಂದ ಅಖಿಲ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರು, ಅಧಿಕಾರಿಗಳು ಮತ್ತು ನಿವೃತ್ತ ನೌಕರರು ಈ ಕೆಳಕಂಡ ಬೇಡಿಕೆಗಳನ್ನು ಒತ್ತಾಯಿಸಿ ಒಂದು ದಿನದ ಮುಷ್ಕರವನ್ನು ಮಂಡ್ಯದ ಪ್ರಾದೇಶಿಕ ಕಚೇರಿ ಮುಂದೆ ಸತ್ಯಾಗ್ರಹ ನಡೆಸಲಾಯಿತು. EOD ಪ್ರಮಾಣಿಕರಗಳನ್ನು ತಕ್ಷಣವೇ ನಿಲ್ಲಿಸಬೇಕು. ಹನ್ನೆರಡನೇ ದ್ವಿಪಕ್ಷೀಯ ಒಪ್ಪಂದ ಮತ್ತು ಒಂಬತ್ತನೇ ಜಂಟಿ ಮಸೂದೆಯ ಪ್ರಕಾರ ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು DFS ಹೊರಡಿಸಿದ ಆದೇಶವನ್ನು ಸಂಪೂರ್ಣವಾಗಿ ಅನುಷ್ಠಾನಗೊಳಿಸಬೇಕು. ಹೊರಗುತ್ತಿಗೆ ನೌಕರರನ್ನು ಖಾಯಂಗೊಳಿಸಿ. ಮಾನವ ಸಂಪನ್ಮೂಲ ಸಮಗ್ರ ಮೌಲ್ಯಮಾಪನಗೊಳಿಸಿ. ಇನ್ನು ಹಲವು ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಲಾಯಿತು. ಸತ್ಯಾಗ್ರಹದ ಮುಂದಾಳತ್ವ ನಿವೃತ್ತ ನೌಕರರ ಸಂಘದ ಸತ್ಯಾನಂದ ಸ್ವಾಮಿ, ಅಧಿಕಾರಿ ಸಂಘದ ಜಂಟಿ ಕಾರ್ಯದರ್ಶಿ ನಾಗರಾಜು ಎಚ್ ಸಿ ನಾಗರಾಜು, ರಿಜನ್ ಕಾರ್ಯದರ್ಶಿ ಎನ್ ಮಹಾದೇವಸ್ವಾಮಿ, ನೌಕರರ ಸಂಘದ K Puttaswamy, Nataraju, C R Sridhar, K B Suresh, Raghunath ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಒಂದೊಂದು ಬ್ರಾಂಚಲ್ಲಿ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಒಂದೊಂದು ಡೆಪ್ಯುಟೇಷನ್ ಏನೋ ಕೊಟ್ಟು ಮಾಡಿ ಮಾಡಿದ್ರೆ ಒಂದು ವಾರದಲ್ಲಿ ಮುಗಿದೋಗುತ್ತೆ. ಅದಕ್ಕೆ ಸಂಪೂರ್ಣವಾಗಿ ಒಬ್ಬರನ್ನ ಅಲ್ಲಿಗೆ ಬಲಿಪಶು ಮಾಡ್ಬಿಡೋದು. ಒಂದು ಸಾವಿರ ಎರಡು ಸಾವಿರ ಟ್ರಾನ್ಸ್ಫರ್ ಆಯಿತು ಅಂದರೆ ಆರುನೂರು ಜನ ಬೇಕಂತೆ. ಆರುನೂರ ಎಂಬತ್ತೆರಡು ಬ್ರಾಂಚಸ್ ಇದೆ, ಆರುನೂರ ಎಂಬತ್ತೆರಡು ಜನ ಅಲ್ಲಿ ಹಾಕ್ಬಿಟ್ರೆ ನಾವೆಲ್ಲ ಏನು ಮಾಡೋದಿದೆ? ಅದಕ್ಕೆ ಆ ಥರದ್ದೆಲ್ಲ ಸಮಸ್ಯೆಗಳನ್ನ ಇಟ್ಟವ್ರೆ. ನಾವು ಆ ಥರ ಸಮಸ್ಯೆನ ಬಗೆಹರಿಸ್ಬೇಕು ಅಂದರೆ ನಾವು ಒಗ್ಗಟ್ಟಿನಲ್ಲಿ ಬಲ ಇರಬೇಕು. ಖಂಡಿತ ನಾವೆಲ್ಲ ಒಂದುಗೂಡಿದ್ರೆ ಈ ಥರ ಸಮಸ್ಯೆಗಳನ್ನೆಲ್ಲ, ಆಮೇಲೆ ವಾಲಂಟ್ರಿಗೆ ಯಾರು ಹೋಗ್ತಾರೆ ಅವ್ರು ಹೋಗ್ಲಿ, ಅವ್ರಿಗೆ ಅವಕಾಶ ಮಾಡಿಕೊಡಿ. ಹಾಂ, ಸುಮ್ಮನೆ ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ನೀನು ಅಲ್ಲೋಗು ಇಲ್ಲೋಗು ಅಂತ ಎಲ್ಲ ಹೇಳ್ಬಾರ್ದು. ಅದಕ್ಕೆಲ್ಲ ಒಂದು ಏನು ಒಂದು ಸ್ಟ್ರಾಟಜಿ ತಗೋಬೇಕು. ಯಾರು ಏನೇನು ಆದರೆ ಏನೇನು ಟ್ರಾನ್ಸ್ಫರ್ ಮಾಡ್ಬೋದು, ಯೂನಿಯನ್ ಅವ್ರನ್ನ ಕುಂಡಿಸ್ಕೊಂಡು ಮಾತಾಡಬೇಕು. ಏನಿಲ್ಲ ಏಕಾಏಕಿ ತೀರ್ಮಾನ ತಗೊಂಡ್ಬಿಡ್ತಾರೆ. ನಾವೆಲ್ಲ ಸ್ಟ್ರಾಂಗ್ ಆಯಿತು ಅಂದರೆ ಕರೀತಾರೆ. ನೋಡಿ, ನಿನ್ನೆ ಆರು ಗಂಟೆ ಕರಿಬೇಕಾದ ಅವಶ್ಯಕತೆ ಏನಿತ್ತು? ಬೆಳಿಗ್ಗೆ ಹತ್ತು ಗಂಟೆ ಕರೆದವ್ರೆ, ರಾತ್ರಿ ಆರು ಗಂಟೆ ಕರೆದವ್ರೆ, ಏಳು ಗಂಟೆ ಆದರೂ ಬಗೆಹರಿಲಿಲ್ಲ. ಏನೋ ಅವ್ರಿಗೊಂದು ಕಾಳಜಿ ಬರ್ತಾ ಇದೆ. ಹಾಗೆ ನಾವು ಸ್ಟ್ರಾಂಗ್ ಆಗಬೇಕು. ಅಲ್ಲಿ ಅವರೆಲ್ಲ ಇಲ್ಲಿ ಬಂದು ಸೇರ್ಕೊಂಡ್ಬಿಡ್ತು ಅಂದ್ರೆ. ಆಮೇಲೆ ಇನ್ನೊಂದು ಈ ಒಂದು ವರ್ಕ್ ಟು ರೂಲ್ ಪ್ರೋಗ್ರಾಮನ್ನು, ಈ ಕ್ಯಾಂಪೇನ್ ಇದೆಯಲ್ಲ, ವರ್ಕ್ ಟು ರೂಲ್ ಇದೆಯಲ್ಲ, ಎರಡು ಯೂನಿಯನ್ನು ಮಾಡ್ತಾರೆ, ಮೂರು ಯೂನಿಯನ್ನು ಮಾಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಎಫೆಕ್ಟ್ ಆಗಿದೆ. ದಯಮಾಡಿ ಆ ಥರದ್ದೆಲ್ಲ ಇತ್ತು ಅಂದರೆ ನಾವೆಲ್ಲ ನೀವೆಲ್ಲ ಸಹಕಾರ ಕೊಡಿ. ನಮ್ಮ ಬೇಡಿಕೆಗಳು ಮುಂದೆ ಆಗ್ತಕ್ಕಂಥ ಅನಾಹುತನಿಂದಾದರೆ ತಪ್ಪಿಸು. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹೆಡ್ ಆಫೀಸ್ ಬಳ್ಳಾರಿ, ಪ್ರಾದೇಶಿಕ ಕಚೇರಿ ಮಂಡ್ಯ. ಈ ಯೂನಿಟ್ ಲೆವೆಲ್ನಲ್ಲಿ ನಾವು ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದು ಹದಿಮೂರನೇ ತಾರೀಕಿತ್ತು. ಅದರಲ್ಲಿ ಕೆಲವು ನಮ್ಮದೇ ಆದಂಥ ಯೂನಿಟ್ ಲೆವೆಲಲ್ಲಿ ಆಗಿರ್ತಕ್ಕಂಥ ಕೆಲವು ಡಿಮಾಂಡ್ಗಳು. ಮೊದಲನೇದಾಗಿ E O D validation ಅಂತಕ್ಕಂಥದ್ದು ರದ್ದಾಗಬೇಕು ನಮ್ಮ ಬ್ಯಾಂಕಿನಲ್ಲಿ. ಎರಡನೇದು ಔಟ್ಸೋರ್ಸ್ ಪದ್ಧತಿ ರದ್ದಾಗಬೇಕು. ಲಾಸ್ ಆಫ್ ಪೇ ಮಾಡಿರ್ತಕ್ಕಂಥ ಯೂನಿಯನ್ ಮುಖಂಡರಿಗೆ ಅದು ಈಡೇ ಕೊಡಲೇಬೇಕು, ವಾಪಸ್ಸು ನೀಡಲೇಬೇಕು. ಮತ್ತು ಕೆಲವು ಕಂಪ್ಯಾಷನೇಟ್ ಅಪಾಯಿಂಟ್ಸ್ಮೆಂಟ್ ಜಾರಿಗೊಳಿಸಬೇಕು ಅಂತ ಹೇಳಿ ನಾವು ಸುಮಾರು ಎಂಪ್ಲಾಯೀಸ್ಗೆ ಆಗಿರ್ತಕ್ಕಂಥ, ಅಲ್ಲದೆ ವೆಲ್ತ್ ಬೈಪಾರ್ಟೈಟ್ ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ನಲ್ಲಿ ಎಂಪ್ಲಾಯೀಸ್ ದೊರೀತಕ್ಕಂಥ ಅಲೋಯನ್ಸ್ಗಳೇ ಆಗಲಿ, ಓ ಟಿ ಫೆಸಿಲಿಟೀಸೇ ಆಗಲಿ ಇಮಿಡಿಯೇಟಾಗಿ ನೀವು ಜಾರಿ ಮಾಡಬೇಕು ಅಂತ ಹೇಳ್ತಾ ನಾವು ಯೂನಿಟ್ ಲೆವೆಲ್ನಲ್ಲಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದು. ಈ ಮುಷ್ಕರಕ್ಕೆ ನಮ್ಮ ಯೂನಿಟ್ ಲೆವೆಲ್ನ ಎಲ್ಲ ಮೆಂಬರ್ಸು ಬಂದಿದ್ದಾರೆ. ಈ ನಮ್ಮ ಏನು ಬೇಡಿಕೆಗಳಿದೆಯೋ ಅದನ್ನು ನಮ್ಮ ಪ್ರಧಾನ ಕಚೇರಿಯ ಅಧ್ಯಕ್ಷರೇ ಆಗ್ಬೋದು, ನೀವು ಆಡಳಿತ ಮಂಡಳಿಯವರು ಅವರು ಆಗಬಹುದು, ಅದನ್ನು ಪರಿಶೀಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಪ್ರಯತ್ನ ಪಡಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ನಾನು ಜಾಯಿಂಟ್ ಸೆಕ್ರೆಟರಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಫೀಸರ್ಸ್ ಅಸೋಸಿಯೇಷನ್, ಎಚ್ ಸಿ ನಾಗರಾಜ್.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.